ಆಲ್ಮೋಸ್ಟ್ ಈವ್ನಿಂಗ್ 4:30 ಶೋ ಅಂತ ಅಂದ್ಕೊಳ್ತೀನಿ, ಯಾರೂ ಬರ್ತಾನೆ ಇಲ್ಲ. ಇವನು ತ್ರಿಭುವನ್ ಥಿಯೇಟ್ರ್ ಸೆಕೆಂಡ್ ಫ್ಲೋರಲ್ಲಿ ಆ ಸ್ಟೇರ್ ಕೇಸ್ ಮೇಲೆ ಕೂತ್ಕೊಂಡು ಕಣ್ಣಲ್ಲಿ ನೀರಾಗ್ಬಿಟ್ಟ. ಅಂದರೆ ಆಯ್ತು ಮಗ, ನನ್ನ ಲೈಫ್ ಮುಗೀತು. ಸೊ ಡೈಲಿ ಅಲ್ಲೇ ಥಿಯೇಟ್ರ್ ಹತ್ರನೇ ಇರ್ತಾರೆ, ಜನ ಬರ್ತಾರೆ ಅಂತ ನೋಡೋದು, ಕಾಲೇಜ್ಗೆಲ್ಲ ಹೋಗಿ ಟಿಕೆಟ್ ಕಳಿಸೋದು, ಫ್ರೀಯಾಗಿ ಟಿಕೆಟ್ ಕೊಟ್ಟು ಬಂದು ಸಿನಿಮಾ ನೋಡಿ ಅಂತ. ಆ ಹುಡುಗರು ಸಿನಿಮಾ ಬೋರಿದೆ ಅಂತ ಅಂದ್ಕೊಂಡು ಹೊರಟ್ಬಿಡೋರು, ಓಕೆನಾ. ಸೊ ಹೊರಗಡೆ ಅಲ್ಲಿ ಯಾರೆಲ್ಲ ಬರ್ತಾರೆ ಸಿನಿಮಾ ನೋಡ್ತೀನಿ ಅಂತ ಕೇಳ್ಬಿಟ್ಟು ಟಿಕೆಟ್ ಎಲ್ಲ ಕೊಡ್ತಾ ಇದ್ವಿ. ಆದರೂ ಸಿನಿಮಾ ಬರ್ತಾ ಇರಲಿಲ್ಲ ಯಾರು. ಏನೇ ಸರ್ಕಸ್ ಮಾಡಿದ್ರು ಒಂದು 2 ವಾರ ರಿಟೈನ್ ಮಾಡ್ಕೊಂಡ್ವಿ ಥಿಯೇಟ್ರಲ್ಲಿ, ವರ್ಕ್ ಆಗಲಿಲ್ಲ. ಸೊ ಶೋಕಿಗೆ ಬಂದಿದ್ದೆ ನೀವು ಸಿನಿಮಾಗೆ ಅನ್ನೋ ಥರ ನನ್ನ ತಲೆಯಲ್ಲಿ. ಇಡೀ ಟೀಮಲ್ಲಿ ಯಾರ್ಯಾರಿದ್ರು ಅವ್ರು ಯಾರೂ ಇರಲಿಲ್ಲ, ಎಲ್ಲದಕ್ಕೂ ರಕ್ಷಿತೆ ಓಡಾಡ್ತಾ ಇದ್ದ. ಅವ್ನ ಸ್ಟ್ರಗಲ್ಲು ನನಗೆ ನಿಜವಾಗ್ಲೂ ಕಾಣಿಸೋಕೆ ಶುರುವಾಗಿದ್ದು ಆವಾಗ. ಅಲ್ಲಿವರೆಗೆ ನನ್ನ ಒಪಿನಿಯನ್ನೇ ಬೇರೆ ಇತ್ತು ಅವನ ಬಗ್ಗೆ. ಸಿನಿಮಾ ರಿಲೀಸ್ ಆಗುತ್ತೆ, ಒಬ್ಬರು ಥಿಯೇಟ್ರ್ ಬರಲ್ಲ. ತ್ರಿಭುವನ್ ಥಿಯೇಟ್ರ್ ಸೆಕೆಂಡ್ ಫ್ಲೋರಲ್ಲಿ ಆ ಸ್ಟೇರ್ ಕೇಸ್ ಮೇಲೆ ಕೂತ್ಕೊಂಡು ಕಣ್ಣಲ್ಲಿ ನೀರಾಗ್ಬಿಟ್ಟ. 1 ಕೋಟಿ 35 ಲಕ್ಷ ಖರ್ಚಾಗಿತ್ತು ಸಿನಿಮಾಗೆ. ಸೊ ನಾನು ದುಡಿದ್ಬಿಟ್ಟು ಮನೇಲಿ ಸಾಲ ತೀರಿಸ್ತೀನಿ ನಾನು, ಮುಗೀತು ನನ್ನ ಕರಿಯರ್ ಅಷ್ಟೇ ಅಂತ ಹೇಳ್ದ ಅವನು. ಸುಮಾರು ಕಡೆಗೆ ಈ ಕಾಫಿ ಬಿಲ್ ಕೊಟ್ಟು ಕೊಟ್ಟು ಸಾಕಾಗಿತ್ತು. ಸೊ ಈ ಸಲ ಹೆಂಗೆ ಅಂದರೆ ಡಿಸೈಡ್ ಮಾಡ್ಕೊಂಡು ಈ ಸಲ ಏನಾದರೂ ನಾವು ಕಾಫಿ ಬಿಲ್ ಕೊಡಲ್ಲ, ಅವ್ರ ಹತ್ರನೇ ಕೊಡ್ಸೋಣ ಮಚ್ಚ, ಸೊ ನೋಡೋಣ ಒಂದು ಕಾಫಿ ಕುಡಿಯೋದಾಗುತ್ತೆ ಅನ್ನೋ ಥರ ಹೋಗಿದ್ದು ನಾವು. ಆ ಪ್ರೊಡ್ಯೂಸರು ಅಡ್ವಾನ್ಸ್ ಮಾಡ್ತೀನಿ ಅನ್ನೋ ಲೆಕ್ಕಕ್ಕೆಲ್ಲ ಬಂದು, ರಕ್ಷಿತ್ನ ಕಮಿಟ್ ಮಾಡ್ತೀನಿ ಅನ್ನೋ ಲೆಕ್ಕಕ್ಕೆಲ್ಲ ಬಂದು ಲಾಸ್ಟ್ ಮೂಮೆಂಟಲ್ಲಿ ಕೈ ಕೊಟ್ಬಿಟ್ರು. ಸೀರಿಯಸ್ ಆಗಿ ನಾವು ಇನ್ವೆಸ್ಟರ್ಸ್ ತರೋಣ, ನಾವೇ ಪ್ರೊಡಕ್ಷನ್ ಮಾಡೋಣ ಈ ಸಲ. ಸೊ ಯಾರು ಎಲ್ರಿಗೂ ರೆಮ್ಯುನರೇಷನ್ಸ್ ಇಲ್ಲ, ಸ್ವಲ್ಪ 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 ಖರ್ಚಿಗೆ ಆಗೋಷ್ಟು ದುಡ್ಡು ತೊಗೊಳ್ಳೋಣ, ನನಗಾಗ್ಬೋದು, ರಕ್ಷಿತ್ಗಾಗ್ಬೋದು, ಉಳಿದಿದ್ದೆಲ್ಲ ಶೇರಲ್ಲಿ ಹೋಗೋಣ, ಪ್ರೊಡಕ್ಷನ್ ಕಾಸ್ಟ್ ಎಷ್ಟಿದೆ ಅಷ್ಟನ್ನು ಇನ್ವೆಸ್ಟ್ಮೆಂಟ್ ತರೋಣ. ಈ ಪ್ರಾಸೆಸ್ಸು ಕೂಡ ಈಸಿ ಆಗಲಿಲ್ಲ. ಅಂದರೆ ತುಂಬ ಹುಡುಕಾಡಿ ಒದ್ದಾಡಿ ಓಡಾಡಿ ಎಲ್ಲರಿಗೂ ಯಾರಿಗೆಲ್ಲ ಕೇಳಿ ಆಗ ತುಗ್ಲಕ್ ರಿಲೀಸ್ ಬಂತು. ಇದಕ್ಕಿಂತ ಮುಂಚೆ ರಕ್ಷಿತ್ ಬಗ್ಗೆ ನನಗೆ ಒಪಿನಿಯನ್ ಇರಲಿಲ್ಲ ಆ್ಯಕ್ಚುಲಿ. ನನ್ನ ಪ್ರಕಾರ ಏನಂದರೆ, ಇವನು ಮನೆಯಲ್ಲೆಲ್ಲ ಸಖತ್ ಬಿಗ್ ಶಾಟ್ಸ್, ಅವರೆಲ್ಲ ವೆಲ್ ಎಸ್ಟಾಬ್ಲಿಷ್ಡ್, ಅಣ್ಣ ಕನ್ಸ್ಟ್ರಕ್ಷನ್ನು, ಲ್ಯಾಂಡ್ ಡೆವಲಪ್ಮೆಂಟ್ ಇದೆಲ್ಲ ಇದರಲ್ಲಿ, ಅಪ್ಪ ಕ್ಲಾಸ್ 1 ಕಾಂಟ್ರಾಕ್ಟ್ರು, ಅಕ್ಕ US ಅಲ್ಲಿದ್ದಾರೆ. So very well settled. And ಇವನು ಕೂಡ ಇಂಜಿನಿಯರಿಂಗ್ ಮಾಡಿ ಸಿಂಫನಿ ಸರ್ವಿಸಲ್ಲಿ ವರ್ಕ್ ಮಾಡ್ತಾ ಇದ್ದ, 50-60 ಸಾವಿರ ಸಂಬಳ ಇತ್ತು. ಸೊ ಶೋಕಿಗೆ ಬಂದಿದ್ದೆ ನೀವು ಸಿನಿಮಾಗೆ ಅನ್ನೋ ಥರ ನನ್ನ ತಲೆಯಲ್ಲಿ, ಓಕೆನಾ. ಬೆಳ್ಳಗೆ ಬೇರೆ ಇದ್ದಾನೆ, ಹೈಟು, ಜೋರು ಇಂಗ್ಲೀಷ್ ಮಾತಾಡ್ತಾನೆ. ಸೊ ನಮ್ಮ ಥರದ್ದೊಂದು ಈ ಲೋಕಲ್ ಮಾಸ್ ಅವ್ರಿಗೆ ಸ್ವಲ್ಪ ವರ್ಕ್ ಆಗಲ್ಲ ಇವರೆಲ್ಲ. ಆ್ಯಂಡ್ ಇನ್ನೊಂದು ಪ್ರೊಡಕ್ಷನ್ ಹೌಸ್ ಕೈ ಕೊಟ್ಬಿಟ್ರು. ಆ್ಯಂಡ್ ಅವ್ರಿಗೆ ಪರಿಸ್ಥಿತಿ ಹೇಗಾಯ್ತು ಅಂದರೆ, ಆ ಸಿನಿಮಾ ಕಂಪ್ಲೀಟ್ಲಿ ಅವರೇ ಪ್ರೊಡಕ್ಷನ್ ಮಾಡೋ ಪರಿಸ್ಥಿತಿ ಆಯಿತು. ಸೊ ನಮ್ಮ ಪ್ರಕಾರ ಏನು, ನಾವೆಲ್ಲ ಇಷ್ಟು ವರ್ಷ ಸ್ಟ್ರಗಲ್ ಮಾಡ್ತಾ ಇದ್ದೀವಿ, ನಮಗೆಲ್ಲ ಅಪರ್ಚುನಿಟಿ ಸಿಗಲ್ಲ, ಇವ್ರ ಹತ್ರ ದುಡ್ಡಿರೋ ಕಾರಣಕ್ಕೆ ಇವರೆಲ್ಲ ಸಿನಿಮಾ ಮಾಡ್ತಾರೆ, ಈ ಥರದ ಒಪಿನಿಯನ್ ಇತ್ತು. ವಾಪಸ್ ಬೆಂಗಳೂರಿಗೆ ಬಂದಾಗ ಕಂಪ್ಲೀಟ್ ಸಿನಾರಿಯೋ ಚೇಂಜ್ ಆಗೋಗಿತ್ತು. ಇಡೀ ಟೀಮಲ್ಲಿ ಯಾರ್ಯಾರಿದ್ರು ಅವ್ರು ಯಾರೂ ಇರಲಿಲ್ಲ, ಎಲ್ಲದಕ್ಕೂ ರಕ್ಷಿತೆ ಓಡಾಡ್ತಾ ಇದ್ದ. ಅಂದರೆ ಪ್ರತಿ ಸಣ್ಣ ಸಣ್ಣ ಕೆಲಸಕ್ಕೂ ಅವನು ಒಂದು DVD right ಮಾಡಿಸ್ಬೇಕು, ರಕ್ಷಿತೆ ಓಡೋನು. ಒಂದು ಪೋಸ್ಟ್ರು, ಒಂದು ವಿನೈಲ್ ಪ್ರಿಂಟ್ ಮಾಡಿಸ್ಬೇಕು, ಅದಕ್ಕೂ ರಕ್ಷಿತೆ ಓಡೋನು. ಅಂದರೆ ಇವನು ಏನು ಗುರು ಇವನು ಅಂದರೆ ಅವಶ್ಯಕತೆ ಇಲ್ಲ, ಯಾರ ಕೆಲಸದವ್ರನ್ನ ಇಟ್ಬಿಟ್ಟು ಮಾಡಿಸ್ಬೋದಲ್ಲ, ಇವನೇ ಏನಕ್ಕೆಲ್ಲ ಓಡಾಡ್ತಾನೆ ಇವನು. ಅಂದರೆ ಅಷ್ಟು ಆ ವ್ಯವಸ್ಥೆ ಇದೆ ಅವನ ಮನೆಯಲ್ಲಿ, ಇದೆಲ್ಲ ಇವನೇ ಮಾಡ್ತಾನಲ್ಲ ಅಂತ ನನಗೆ ರಿಯಲೈಸ್ ಆಗೋಕ್ಕೆ ಶುರು ಆಯಿತು. ಸೊ ಇವನು ಏನು ಡೆಡಿಕೇಟ್ ಮಾಡ್ತಾನೆ ಗುರು ಒಂದು ಸಿನಿಮಾಗೋಸ್ಕರ ಅನ್ನೋದು. ಆ ಸಿನಿಮಾನ ತೊಗೊಂಬಂದು ಥಿಯೇಟ್ರಿಗೆ ಪೋಸ್ಟ್ ಅಂಟಿಸೋದ್ರಿಂದ ಹಿಡಿದು ಈಚ್ ಆ್ಯಂಡ್ ಎವ್ರಿ ವರ್ಕ್ ಅವನು ಮಾನಿಟರ್ ಮಾಡಿಕೊಂಡು ಎಲ್ಲ ನೋಡಿಕೊಂಡು ಚೆಕ್ ಮಾಡಿಕೊಂಡು ಅದು ಪೋಸ್ಟ್ ಪ್ರೊಡಕ್ಷನ್ಗೂ ಇನ್ವಾಲ್ವ್ ಆಗಿ ಎಲ್ಲ ಮಾಡಿ ಆ ಕಾಪಿ ತೊಗೊಂಬಂದು ಸಿನಿಮಾ ರಿಲೀಸ್ ಮಾಡಿಸೋವರೆಗೂ ಬಿಡಲ್ಲ ಅವನು.
ಅವ್ನ ಸ್ಟ್ರಗಲ್ಲು ನನಗೆ ನಿಜವಾಗ್ಲೂ ಕಾಣಿಸೋಕ್ಕೆ ಶುರುವಾಗಿದ್ದು ಆವಾಗ. ಅಲ್ಲಿವರೆಗೆ ನನ್ನ ಒಪಿನಿಯನ್ನೇ ಬೇರೆ ಇತ್ತು ಅವನ ಬಗ್ಗೆ. ಆ ಸೂಪರ್ ಗುರು ಇವನು ಅನ್ನೋ ಥರ ಅವ್ನು ಕಂಪ್ಲೀಟ್ ಅವ್ನು ನನ್ನ ಏನು ಅವನ ಬಗ್ಗೆ ಒಂದು ಯೋಚನೆ ಇತ್ತು, ಒಂದು ಪಿಕ್ಚರ್ ಸಿಕ್ಕಿತ್ತು, ಅದು ಕಂಪ್ಲೀಟ್ಲಿ ಚೇಂಜ್ ಆಯ್ತು. ಅಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ, ಒಬ್ಬರು ಥಿಯೇಟ್ರ್ ಬರಲ್ಲ. ಆ್ಯಂಡ್ ಯಾರೆಲ್ಲ ಇದ್ದರು ಸಿನಿಮಾಗೆ ಇನ್ವಾಲ್ವ್ ಆಗಿದ್ರು ಅವ್ರುಗಳೆಲ್ಲ ಒಂದೊಂದೇ ಶೋ ಅಲ್ಲಿ ಖಾಲಿ ಆಗ್ತಾ ಹೋದರು, ಯಾರೂ ಇಲ್ಲ. ಅಲ್ಟಿಮೇಟ್ಲಿ ರಕ್ಷಿತ್, ನಾನು ಆ್ಯಂಡ್ ನನ್ನೊಂದಿಬ್ಬರು ಫ್ರೆಂಡ್ಸ್ ಅಷ್ಟೇ. ಮಧ್ಯಾಹ್ನ ಮೇಲೆ ಲೈಕ್ ಆಲ್ಮೋಸ್ಟ್ ಈವ್ನಿಂಗ್ 4:30 ಶೋ ಅಂತ ಅಂದ್ಕೊಳ್ತೀನಿ, ಯಾರೂ ಬರ್ತಾನೆ ಇಲ್ಲ. ಇವನು ತ್ರಿಭುವನ್ ಥಿಯೇಟ್ರ್ ಸೆಕೆಂಡ್ ಫ್ಲೋರಲ್ಲಿ ಆ ಸ್ಟೇರ್ ಕೇಸ್ ಮೇಲೆ ಕೂತ್ಕೊಂಡು ಕಣ್ಣಲ್ಲಿ ನೀರಾಗ್ಬಿಟ್ಟ. ಅಂದರೆ ಆಯ್ತು ಮಗ, ನನ್ನ ಲೈಫ್ ಮುಗೀತು, ವಾಪಸ್ ಹೋಗಿ ಕೆಲಸ ಮಾಡ್ಬೇಕಷ್ಟೇ. 1 ಕೋಟಿ 35 ಲಕ್ಷ ಖರ್ಚಾಗಿತ್ತು ಸಿನಿಮಾಗೆ. ಸೊ ನಾನು ದುಡಿದ್ಬಿಟ್ಟು ಮನೇಲಿ ಸಾಲ ತೀರಿಸ್ತೀನಿ ನಾನು, ಮುಗೀತು ನನ್ನ ಕರಿಯರ್ ಅಷ್ಟೇ ಅಂತ ಹೇಳ್ದ ಅವನು. ಸೊ ಅವನು ತಲೆ ಕೆಡಿಸ್ಕೊಡ ಮಗ ಎಲ್ಲ. ಅಂದರೆ ನಮ್ಗೇನಂದರೆ ನಮ್ಮ ಹತ್ರ ಬಂಚಿದೆ ಇಲ್ಲಿ ಫೇಲ್ಯೂರ್ ಸ್ಟೋರಿಗಳು. ಇನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೆ ನೀವು ಫೇಲ್ಯೂರ್ನ. ನಮ್ಮ ಹತ್ರ ಒಂದು ಲಾರಿ ಲೋಡ್ ಮಾಡ್ಬೋದು ಅಷ್ಟಿದೆ ಫೇಲ್ಯೂರ್ ಸ್ಟೋರಿಗಳು. ಸೊ ನಮಗೇನು ಮ್ಯಾಟ್ರ್ ಆಗ್ತಿಲ್ಲ, ಬಟ್ ಮನಿ ಇನ್ವಾಲ್ವ್ ಅಲ್ಲ, ಇಡೀ ಫ್ಯಾಮಿಲಿ ಅವ್ರಿಗೆ ಸಂಬಂಧನೇ ಇಲ್ಲ ಫಿಲ್ಮ್ ಇಂಡಸ್ಟ್ರಿ. ಮಗನ ಲೈಫ್ಗೋಸ್ಕರ, ಮಗನ ಕರಿಯರ್ಗೋಸ್ಕರ ಇನ್ವಾಲ್ವ್ ಆಗಿಬಿಟ್ರು. ಸೊ ಅದೇನೋ ವರ್ಕ್ ಆಗುತ್ತೆ ಅಂತ ತುಂಬ ಪಾಸಿಟಿವ್ ಆಗಿ ಮಾಡಿರೋಂಥ ಕೆಲಸ, ಬಟ್ ವರ್ಕ್ ಆಗಲಿಲ್ಲ. ಇವಾಗ ನಾನು ಅದನ್ನ ತೀರಿಸ್ತೀನಿ, ಬೇರೆ ಆಪ್ಷನ್ ಇಲ್ಲ ನನಗೆ, ನನ್ನ ಕರಿಯರ್ ಎಂಡ್ ಅಪ್ ಆಯ್ತು ಇಲ್ಲಿಗೆ ಅನ್ನೋ ಥರ ಇದ್ದವನಿಗೆ ಏನೋ ಚೇರಪ್ ಮಾಡಬೇಕಲ್ವ. ಆವಾಗ ಅವನ ಹತ್ರ ಲಿಟ್ರಲಿ ಖರ್ಚು ಮನೆಯಲ್ಲಿ ದುಡ್ಡು ಕೊಟ್ಟರೆ ತೊಗೊಳ್ತಾನೂ ಇರಲಿಲ್ಲ ಅವನು. ಸೊ ಆ ಥರದೊಂದು ಮೆಂಟಾಲಿಟಿ ಅವನಿಗೆ, ತುಂಬ ಸ್ವಾಭಿಮಾನಿ ಈ ಥರದಲ್ಲಿರೋನು ಅವನು. ಸೊ ಹಾಗಾಗಿ ಏನಂತಂದರೆ ಓಕೆ, ಅವಾಗ ಅನಿಸ್ತು ಓಕೆ ಇವನ ಜೊತೆಗಿರ್ಬೇಕು ಗುರು, ಇವನಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಥರ ಅನಿಸ್ಬಿಡ್ತು ನನಗೆ. ಸೊ ಅಲ್ಲಿಂದ ಅವನು, ನಾವೆಲ್ಲ ಪಾರ್ಟಿ ಮಾಡ್ತಾ ಇದ್ವಿ, ಅವ್ನು ಪಾರ್ಟಿ ಗಿಟಿ ಮಾಡ್ತಿರ್ಲಿಲ್ಲ, ಚೆನ್ನಾಗಿ ತಿನ್ನೋನು, ಓಕೆನಾ. ಸೊ ಡೈಲಿ ಅಲ್ಲೇ ಥಿಯೇಟ್ರ್ ಹತ್ರನೇ ಇರ್ತಾರೆ, ಜನ ಬರ್ತಾರೆ ಅಂತ ನೋಡೋದು, ಕಾಲೇಜ್ಗೆಲ್ಲ ಹೋಗಿ ಟಿಕೆಟ್ ಕಳಿಸೋದು, ಫ್ರೀಯಾಗಿ ಟಿಕೆಟ್ ಕೊಟ್ಟು ಬಂದು ಸಿನಿಮಾ ನೋಡಿ ಅಂತ. ಆ ಹುಡುಗರು ಸಿನಿಮಾ ಬೋರಿದೆ ಅಂತ ಅಂದ್ಕೊಂಡು ಹೊರಟ್ಬಿಡೋರು, ಓಕೆನಾ. ಸೊ ಹೊರಗಡೆ ಅಲ್ಲಿ ಯಾರೆಲ್ಲ ಬರ್ತಾರೆ ಸಿನಿಮಾ ನೋಡ್ತೀನಿ ಅಂತ ಕೇಳ್ಬಿಟ್ಟು ಟಿಕೆಟ್ ಎಲ್ಲ ಕೊಡ್ತಾ ಇದ್ವಿ, ಆದರೂ ಸಿನಿಮಾ ಬರ್ತಾ ಇರಲಿಲ್ಲ ಯಾರು. ಏನೇ ಸರ್ಕಸ್ ಮಾಡಿದ್ರು ಒಂದು 2 ವಾರ ರಿಟೈನ್ ಮಾಡ್ಕೊಂಡ್ವಿ ಥಿಯೇಟ್ರಲ್ಲಿ, ವರ್ಕ್ ಆಗಲಿಲ್ಲ. ಸೊ ಈ ಪ್ರಾಸೆಸ್ಸಲ್ಲಿ ರಿಕ್ಕಿ ಬರೆದಿದ್ದು ನಾನು ಯಾರೋ ಒಬ್ಬ ಫ್ರೆಂಡ್ಗೆ, ಅವನಿಗೆ ಅದು ಪ್ರೊಡ್ಯೂಸರ್ ತರಕ್ಕಾಗಲಿಲ್ಲ, ಸಿನಿಮಾ ಟೇಕ್ ಆಫ್ ಆಗಲಿಲ್ಲ. ನಾನು ಆವಾಗ ಅದನ್ನು ದಿಗಂತಕ್ಕೆ ಮಾಡೋಣ ಅಂತ ಯೋಚನೆ ಮಾಡಿದೆ, ದಿಗಂತನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಆಗಲಿಲ್ಲ. ಸೊ ಆಗ ನನಗೆ ಈ ತುಗ್ಲಕ್ ಪ್ರಾಸೆಸ್ಸಲ್ಲಿ ಇವನು ಸುಮಾರು ದಿವಸ ಸಿನಿಮಾ ನೋಡ್ತಾ ಇದ್ವಲ್ಲ ತುಗ್ಲಕ್ನೆ, ನೋಡ್ತಾ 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 ಇವನು ಈ ಕ್ಯಾರೆಕ್ಟರ್ ಸೂಟ್ ಆಗ್ತಾನೆ ಅಂತ ಅನಿಸ್ತು. ಶುಕ್ರವಾರ ಸಿನಿಮಾ ತೆಗಿತಾರೆ, ಗುರುವಾರ ಲಾಸ್ಟ್ ಅದು, ಸಾರಿ. ಸೊ ನಾನು ಗುರುವಾರ ಸಂಜೆ ನನ್ನೊಂದು TVS Victor ಇತ್ತು, ಅದನ್ನು ಆ್ಯಕ್ಚುಲಿ ಈ ವರ್ಕಿಗೆ ಬಂದಾಗ ವಾಪಸ್ ಬೆಂಗಳೂರು ಬಂದಾಗ ಎಲ್ಲರ ಹತ್ರ ಸಾಲ ಮಾಡಿ ತೊಗೊಂಡಿದ್ದೆ ಗಾಡಿ, ಓಕೆನಾ. ಅದೊಂದು ಲಕ್ಕಿ ಗಾಡಿ ಅಂತ ಅಂದ್ಕೊಂಡು ಅದು ಇಟ್ಕೊಂಡಿದ್ದೆ. ಅದರಲ್ಲಿ ನಾನು ಅವನು ಅವನ ಮನೆಗೆ ಹೋಗ್ತಾ ಇದ್ವಿ ಜಯನಗರ್ಗೆ. ಹೋಗ್ತಾ ತ್ರಿಭುವನ್ ಥಿಯೇಟ್ರಿಂದ ನಾನು ಅವನಿಗೆ ರಿಕ್ಕಿ ಕತೆ ಹೇಳ್ತಾ ಹೋಗ್ತೀನಿ.
ಹೇಳ್ತಾ ಹೋದಾಗ ಅವನಿಗೆ, ಏ ಚೆನ್ನಾಗಿದೆ ಮಗ ಇದು ಕತೆ ಅಂತಂದ. ಸೊ ನೀನು ಮಾಡ್ತೀಯ ಅಂದರೆ ನಾನು ಪ್ರೊಡ್ಯೂಸರ್ ಹುಡ್ಕೋಕೆ ಶುರು ಮಾಡ್ತೀನಿ ಅಂತ. ಸೊ ಅವನಿಗೆ ಮಾಡೋಣ ಮಗ, ಸೂಪರ್ ಆಗಿದೆಯಲ್ಲ ಇದು, ಚೆನ್ನಾಗಿ ವರ್ಕ್ ಮಾಡ್ಬಿಟ್ಟು ಮಾಡೋಣ ಇದನ್ನ ಅಂತ ಅಂದ್ಕೊಂಡು ಸರಿ ಅಂತ ಅಂದ್ಕೊಂಡು ನಾನು ವರ್ಕ್ ಸ್ಟಾರ್ಟ್ ಮಾಡಿದೆ. ಸೊ ಈ ಟೈಮಲ್ಲಿ ಏನಾಯಿತು, ಜೊತೆಗೆ ಸುತ್ತಾ ಇದ್ವಲ್ವ, ಆವಾಗ ಅವನೊಂದು ಶಾರ್ಟ್ ಫಿಲ್ಮ್ ಸ್ಟೋರಿ ಹೇಳಿದ ನನಗೆ, ಕನ್ಫೆಷನ್ ಆಫ್ ಡಸ್ಟ್ಬಿನ್ ಅಂತ. ಸೊ ಅದನ್ನು ನಾವು ಅವನಿಗೆ ಚೆನ್ನಾಗಿ ಗಾಳಿ ಹಾಕಿ ಇದನ್ನು ನೀನು ಡೈರೆಕ್ಷನ್ ಮಾಡು, ಎಲ್ಲ ಫ್ರೆಂಡ್ಸ್ ಹತ್ರ ಎಲ್ಲ ದುಡ್ಡು ತೊಗೊಂಡು ಇನ್ವೆಸ್ಟ್ಮೆಂಟ್ ತೊಗೊಂಡು ಈ ಶಾರ್ಟ್ ಫಿಲ್ಮ್ ಶೂಟ್ ಮಾಡೋಣ ಅಂತೆಲ್ಲ ಹೋಗಿ ಅವ್ನಿಗೆ ಹೇಳಿದ್ದೆ. ಸೊ ಅವನು ಒಂಚೂರೆಲ್ಲ ಎಫರ್ಟ್ ಹಾಕಿಲ್ಲ ಶುರು ಮಾಡ್ದೆ. ನಾನು ಅದಕ್ಕೆ ಅಸೋಸಿಯೇಟಾಗಿ ವರ್ಕ್ ಮಾಡಿದೆ. ಶೂಟ್ ಮಾಡ್ಕೊಂಡು ಬಂದ್ವಿ. ಶೂಟ್ ಮಾಡ್ಕೊಂಡು ಬಂದಾಗ ಒಂದು ಸ್ಟುಡಿಯೋಲ್ಲಿ ಅದನ್ನೆಲ್ಲ ಕಾಪಿ ಮಾಡೋದು ಇವೆಲ್ಲ ಮಾಡ್ತಾಯಿದ್ವಿ. ಆವಾಗ ಅಲ್ಲಿಗೆ ಸುನಿ ಮತ್ತು ಇಡೀ ಟೀಮ್ ಬರ್ತಾರೆ. ಸುನಿ ಸರ್ ಬಂದು ಇವನ್ ತುಗ್ಲಕ್ ನೋಡಿ ಅವ್ರು ಇವನ್ನ ಅಪ್ರೋಚ್ ಆಗಕ್ಕೆ ಭಾಳ ದಿವಸದಿಂದ ಟ್ರೈ ಮಾಡ್ತಾಯಿದ್ರು. ಈ ಟೈಮಲ್ಲಿ ಏನಾಗುತ್ತೆ, ಸುಮಾರು ಜನ ಇವನಿಗೆ ಗಾಂಧಿನಗರದಲ್ಲಿ ಸ್ಪ್ರೆಡ್ ಆಗಿತ್ತು ಏನಂದರೆ ಇವ್ರ ಮನೆಯವರೇ ಪ್ರೊಡ್ಯೂಸ್ ಮಾಡಿದ್ದು ಈ ಸಿನಿಮಾನ ಅಂತ. ಆ ಟೈಮಲ್ಲಿ ತುಂಬ ಜನ ಅವನ್ನ ಅಪ್ರೋಚ್ ಆಗ್ತಿದ್ದಿದೆ ಅವ್ರು ಪ್ರೊಡ್ಯೂಸ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ವಿಚಿತ್ರ ವಿಚಿತ್ರ ಕತೆಗಳೆಲ್ಲ ಬರ್ತಾಯಿತ್ತು. ಸೊ ಆವಾಗ ಒಂಥರ ಅವನಿಗೆ ಮ್ಯಾನೇಜರ್ ಥರ ಆಗಿಬಿಟ್ಟೆ ನಾನು. ಸೊ ಅಂದರೆ ಅದನ್ನು ರಿಜೆಕ್ಟ್ ಮಾಡೋದೆ ಅವ್ನು ತುಂಬ ಲೈಕ್ ಯಾರಿಗಾದ್ರೂ ಮುಖಕ್ಕೆ ಹೇಳಲ್ಲ, ಎದುರುಗಡೆನೇ ಡೈರೆಕ್ಟಾಗಿ ಹೇಳ್ಬಿಡಲ್ಲ. ಸೊ ಅವ್ನಿಗೆ ಅದನ್ನೆಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ಆವಾಗೆಲ್ಲ ಇದನ್ನು ಹ್ಯಾಂಡಲ್ ಮಾಡೋಕ್ಕೆ ಶುರು ಆಯಿತು. ಇದೇ ಟೈಮಲ್ಲಿ ಸಿಂಪಲ್ ಒಂದು ಸ್ಟೋರಿ ಸಬ್ಜೆಕ್ಟ್ ಹೇಳಕ್ಕೆ ಬಂದಿದ್ದರು. ಈಗ ನಾರಾಯಣ ಡೈರೆಕ್ಟರ್ ಇದ್ದಾರಲ್ವ, ಸಚಿನ್ ಅವರು ಎಡಿಟರ್ ಆಗಿದ್ದರು ಅದಕ್ಕೆ. ಅವರು ಮತ್ತು ಸುನಿ ಸರ್ ಬಂದಿದ್ದರು. ಒಂದು ಕಾಫಿ ಡೇಯಲ್ಲಿ ಸಿಕ್ಕಿದ್ವಿ. ಸೊ ಅಲ್ಲಿವರೆಗೆ ನಾವು ಸುಮಾರು ಕಡೆಗೆ ಈ ಕಾಫಿ ಬಿಲ್ ಕೊಟ್ಟು ಕೊಟ್ಟು ಸಾಕಾಗಿತ್ತು. ಸೊ ಈ ಸಲ ಹೆಂಗೆ ಅಂದರೆ ಡಿಸೈಡ್ ಮಾಡ್ಕೊಂಡು ಈ ಸಲ ಏನಾದರೂ ನಾವು ಕಾಫಿ ಬಿಲ್ ಕೊಡಲ್ಲ, ಅವ್ರ ಹತ್ರನೇ ಕೊಡ್ಸೋಣ ಮಚ್ಚ, ಸೊ ನೋಡೋಣ ಒಂದು ಕಾಫಿ ಕುಡಿಯೋದಾಗುತ್ತೆ ಅನ್ನೋ ಥರ ಹೋಗಿದ್ದು ನಾವು. ಹೋಗಿ ಕತೆ ಕೇಳಿದಾಗ, ಕೇಳೋಕ್ಕಿಂತ ಮುಂಚೆನೇ ನಾನು ಅವ್ರಿಗೆ ಹೇಳಿದೆ, ಸರ್ ಒಂದು ಕಂಡೀಷನ್ ಏನಂತಂದರೆ ಪ್ರೊಡ್ಯೂಸ್ ಮಾಡ್ತಾನೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇದ್ದರೆ ಈಗಲೇ ಹೇಳ್ಬಿಡಿ, ಅದು ಮಾಡಲ್ಲ ಅಂತ ಅಂದ್ಕೊಂಡು ಸುನಿ ಸರ್ ಹೇಳಿದ್ದೆ. ಸೊ ಅದು ಯಾವಾಗಲೂ ರೇಗಿಸ್ತಿರ್ತಾರೆ ಸುನಿ ಸರ್ ನನಗೆ. ಸೊ ಅದು ಲೈಕ್ ಕತೆ ಕೇಳಿದ್ವಿ. ಕತೆ ಕೇಳಿದಾಗ ಸೂಪರ್ ಅನಿಸ್ತು. ಅಂದರೆ ಕಂಪ್ಲೀಟ್ಲಿ ಫ್ರೆಶ್ ಆಗಿತ್ತು, ಈಚ್ ಸೀನು ಅಷ್ಟು ಪಂಚಿಂಗ್ ಆಗಿತ್ತು, ಮಜಾ ಮಜಾ ಇತ್ತು. ಸೊ ಇದು ಒಂದು ಸೈಡ್ ಆಯಿತು. ಸೊ ಅಲ್ಲಿಂದ like later on cinema take off ಆಯಿತು. ಅದೆಲ್ಲ ಆದಾಗ ಟ್ರೈಲರ್ ರಿಲೀಸ್ ಆಯಿತು. ನನಗೆ ಪ್ರೊಡ್ಯೂಸರ್ ಸಿಗೋಕ್ಕೆ ಶುರುವಾದರು ರಿಕ್ಕಿಗೆ. ಅದಕ್ಕಿಂತ ಮುಂಚೆ ಟ್ರೈ ಮಾಡ್ತಾ ಇದ್ದೆ ನಾನು, ಸಿಕ್ಕಿರಲಿಲ್ಲ. ಟ್ರೈಲರ್ ರಿಲೀಸ್ ಆದಾಗ ಈ ಸಿನಿಮಾ ಮಾಡೋದು ಅಂತ ಅಂದ್ಕೊಂಡೆಲ್ಲ ಮುಂದೆ ಬಂದರು. ಸೊ ಸಿನಿಮಾ ರಿಲೀಸ್ ಆಗುವಷ್ಟೊತ್ತಿಗೆ ಆ ಪ್ರೊಡ್ಯೂಸರು ಅಡ್ವಾನ್ಸ್ ಮಾಡ್ತೀನಿ ಅನ್ನೋ ಲೆಕ್ಕಕ್ಕೆಲ್ಲ ಬಂದು, ರಕ್ಷಿತ್ನ ಕಮಿಟ್ ಮಾಡ್ತೀನಿ ಅನ್ನೋ ಲೆಕ್ಕಕ್ಕೆಲ್ಲ ಬಂದು ಲಾಸ್ಟ್ ಮೂಮೆಂಟಲ್ಲಿ ಕೈ ಕೊಟ್ಬಿಟ್ರು. ಓಕೆ ಸರಿ, ನಾವೇ ಒಂದು ಪ್ರೊಡಕ್ಷನ್ ಹೌಸ್ ಮಾಡೋಣ ಅವಾಗಲೇ ಅಂತ ಅಂದ್ಕೊಂಡು ಒಂದು ಬ್ಯಾಂಗ್ಳೂರ್ ಟಾಕೀಸ್ ಅಂತ ಒಂದು ಹೆಸರಿಟ್ಟು ಅದಕ್ಕೊಂದಷ್ಟು ನಾನು ಮತ್ತು ರಕ್ಷಿತ್ ನಾವೆಲ್ಲ ಪಾರ್ಟ್ನರ್ಸ್ ಅನ್ನೋ ಥರ ಎಲ್ಲ ಪ್ಲ್ಯಾನ್ ಮಾಡಿ ಇನ್ವೆಸ್ಟರ್ಸ್ ಎಲ್ಲ ಹುಡುಕಿ ಎಲ್ಲ ಮಾಡಿದ್ವಿ. ಈ ಟೈಮಲ್ಲಿ ಸಿಂಪಲ್ ಹೌಸ್ ಹಿಟ್ ಆಯಿತು, ಉಳಿದವರು ಕಂಡಂತೆ ಟೇಕ್ ಆಫ್ ಆಯಿತು. ಸೊ ನಾನು ಮತ್ತೆ ಒಂಚೂರು ಪೋಸ್ಟ್ಪೋನ್ ಮಾಡಿದೆ ರಿಕ್ಕಿನ. ಸೊ ಅದಾದಮೇಲೆ ಒಂದಷ್ಟು ಎಲ್ಲ ಕಡೆಯಿಂದ ಟ್ರೈ ಮಾಡಿ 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 ರಕ್ಷಿತ್ ಡೇಟ್ಗೆ ಅಂತ ಅಂದ್ಕೊಂಡು SV Babu ಅವರು ಕಾಂಟ್ಯಾಕ್ಟ್ ಮಾಡಿದಾಗ, ಲೈಕ್ ನಾನು ಆವಾಗ ಏನು ಮಾಡಿದ್ದೆ, ನಾವು ಒಂದು ಪ್ರೊಡಕ್ಷನ್ ಹೌಸ್ ಮಾಡೋಕ್ಕೆ ಹೊರಟಿರೋದ್ರಿಂದ ಒಂದು ವಚನ್ ಶೆಟ್ಟಿ ಅಂತ ಒಬ್ಬರಿಂದ ಇನ್ವೆಸ್ಟ್ಮೆಂಟ್ ತೊಗೊಂಬಂದು ರಕ್ಷಿತ್ನ ಕಮಿಟ್ ಮಾಡಿದ್ದೆ. ಅಂದರೆ ನನಗೆ ಯಾವುದೇ ಕಾರಣಕ್ಕೂ ಅವ್ನ ಫ್ರೆಂಡ್ಶಿಪ್ಪಲ್ಲಿ ಈ ಸಿನಿಮಾ ಕಮಿಟ್ ಆಗೋದು ಇಷ್ಟ ಇರಲಿಲ್ಲ. ಸೊ ನಾನು ಅವನು ಕ್ಲಿಯರಾಗಿ ಹೇಳಿದ್ದೆ, ಮಗ ನಿನ್ನ ಕತೆ ಓಕೆ ಆಗಬೇಕು. ಆ್ಯಂಡ್ ಯಾಕಂದರೆ ನಾನು ಅವನು ಕತೆ ಹೇಳಿದಾಗ ಇದ್ದಿದ್ದು ರಕ್ಷಿತ್ಗೂ ಈಗ ನಾವು ಸಿನಿಮಾ ಟೇಕ್ ಆಫ್ ಮಾಡಬೇಕಾಗಿರೋ ರಕ್ಷಿತ್ಗೂ ತುಂಬ ಡಿಫ್ರೆನ್ಸ್ ಇದೆ. ಅವನು ಆಲ್ರೆಡಿ ಸಿನಿಮಾಗಳು ಹಿಟ್ಟಾಗಿದೆ, ಪ್ರೂವ್ ಮಾಡಿದ್ದಾನೆ. ಆ್ಯಂಡ್ ಈಗ ಅವನಿಗೆ ಆಲ್ರೆಡಿ ಒಂದೊಂದೂವರೆ ವರ್ಷ ಆಗ್ಬಿಡ್ತು. ಈಗ ಆ ಸಬ್ಜೆಕ್ಟನ್ನ ಅವ್ನು ಮಾಡಬೇಕು ಅನ್ನೋ ಅವನ ಇಂಟ್ರೆಸ್ಟ್ ಅವ್ನಿಗೆ ಇರಬೇಕಂತೇನಿಲ್ಲ. ಸೊ ಹಾಗಾಗಿ ನಿನ್ಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇದ್ದು ಪಕ್ಕಾ ಪ್ರಾಪರಾಗಿ ನೀಟಾಗಿ ಮಾಡ್ತೀವಿ ಇದನ್ನ ಅನ್ನೋ ಥರ ಇದ್ದರೆ ಮಾತ್ರ ಇದು ಮಾಡೋಣ ಅನ್ನೋ ಥರ ಇದ್ದೆ ನಾನು. ಸೊ ಹಂಗಾಗಿ ಅವನಿಗೆ ಒಂದು ಅಡ್ವಾನ್ಸ್ ಎಲ್ಲ ಮಾಡಿಸಿ ಎಲ್ಲ ಇದು ಮಾಡಿ ಕಮಿಟ್ ಮಾಡಿ ಡೇಟ್ ಬ್ಲಾಕ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಇನ್ವೆಸ್ಟರ್ಗಳು ಸಿಗ್ತಾ ಇರಲಿಲ್ಲ. ಆವಾಗ SV Babu ಅವರು ಕಡೆಯಿಂದ ಕಾಲ್ ಬಂತು, ಲೈಕ್ ನಿಮ್ಮ ಹತ್ರ ಡೇಟ್ ಇದೆಯಂತಲ್ಲ, ನಿಮ್ಮ ಕತೆ ಹೇಳ್ತೀರಾ ಅಂತ ಅಂದ್ಕೊಂಡು. ಸೊ ನಾನು ಇನ್ನೂ ಒಂಚೂರು ಟ್ರೈ ಮಾಡ್ತಾನೆ ಇದ್ದೆ, ಒಂದು 20 ದಿವಸ ಸುಮ್ಮನೆ ಡ್ರ್ಯಾಗ್ ಮಾಡಿದೆ, ಇಲ್ಲ ನಾವೇ ಪ್ರೊಡಕ್ಷನ್ ಮಾಡೋಣ, because Naxalism backdrop, Radhakrishna love story ತುಂಬ ಕೆಲವೆಲ್ಲ ತುಂಬ ಹೀಗೆ ಇರಬೇಕಂತೆಲ್ಲ ಅಂದ್ಕೊಂಡಿದ್ದೆ. ಸೊ ಇದಕ್ಕೋಸ್ಕರ ನಾನು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಲೇಟರ್ ಯಾರೂ ಸಿಗಲ್ಲ ಅನ್ನೋ ರೀಸನ್ಗೆ ನಾನು ವಾಪಸ್ ಬಾಬು ಸರ್ಗೆ ಹೋಗಿ ನಾನು ಕತೆ ಹೇಳಿದೆ. ಸೊ ಅವರು ಫಸ್ಟ್ ಟೈಮ್ ಒಂದು 3 hours ಕೂತ್ಕೊಂಡು ಫುಲ್ ಬೌಂಡೆಡ್ ಸ್ಕ್ರಿಪ್ಟ್ ಕೇಳಿದ್ದಂತೆ. ಸೊ ಕೇಳಿ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಇಮಿಡಿಯೇಟ್ಲಿ ಸೈನ್ ಮಾಡಿದ್ರು. ಹೀರೋಯಿನ್ ಹುಡ್ಕಕ್ಕೆ ಶುರು ಮಾಡಿದ್ವಿ. ನಾನು ಪಾರ್ವತಿ ಮೆನನ್ನ ತಲೆಯಲ್ಲಿ ಇಟ್ಕೊಂಡು ಕ್ಯಾರೆಕ್ಟರ್ ಬರೆದಿದ್ದೆ. ಸೊ ಪಾರ್ವತಿ ಮೆನನ್ ಅವ್ರದ್ದು ಡೇಟ್ ಕ್ಲಾಶ್ ಆಯಿತು, ಆಗಲಿಲ್ಲ. ಬೇರೆ ಬೇರೆ ಯಾರು ಹುಡ್ಕೋದು, ಹುಡುಕಿ ಹುಡುಕಿ ಯಾರು ಅನ್ನೋದು ತಲೆಗೆ ಬರಲಿಲ್ಲ. ಸೊ ಲೇಟರ್ ನಮಗೆ ಹರಿಪ್ರಿಯ ಅವರು ಉಗ್ರಮಲ್ಲಿ ಮಾಡಿದ್ದು ನೋಡಿದ್ವಿ. ಸೊ ಚೆನ್ನಾಗಿ ಕಾಣಿಸ್ತಾರೆ ಆ್ಯಂಡ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ, ಇದೆಲ್ಲ ಕನ್ಸಿಡರ್ ಮಾಡಿ ನಾನು ಹೋಗಿ ಅವ್ರಿಗೆ ಕಥೆ ಹೇಳಿದೆ. ಅವ್ರಿಗೂ ಇಷ್ಟ ಆಯಿತು, ಒಪ್ಕೊಂಡ್ರು ಅವ್ರು ಸಿನಿಮಾ ಮಾಡೋದಕ್ಕೆ. ಸೊ ಒಂದು 16 ವರ್ಷನ್ ಸ್ಕ್ರಿಪ್ಟ್ ಆಗಿತ್ತು ಅಷ್ಟರೊಳಗಡೆ, 2018 ಇದು 2015ವರೆಗೆ. ಸೊ ಅಷ್ಟು ವರ್ಷನ್ ಸ್ಕ್ರಿಪ್ಟ್ ಮಾಡಿಕೊಂಡು ಶೂಟಿಂಗ್ ಹೋದೆ. ಶೂಟಿಂಗ್ ಹೋಗಿ ಇನಿಷಿಯಲಿ ನನಗೇನೂ ಇಶ್ಯೂಸ್ ಇರಲಿಲ್ಲ, ಎಲ್ಲ ನೀಟಾಗಿ ಶೂಟ್ ಆಗ್ತಾಯಿತ್ತು. ಫಸ್ಟ್ ಸ್ಕೆಡ್ಯೂಲ್ ಮುಗಿಸ್ಕೊಂಡು ಬಂದು ಎಡಿಟ್ ಮಾಡಿದ್ವಿ. ಎಡಿಟ್ ಮಾಡಿ ಆದಮೇಲೆ ಬ್ಯಾಂಗ್ಳೂರಲ್ಲಿ ಒಂದು ಪೋರ್ಷನ್ ಶೂಟ್ ಮಾಡಬೇಕಾಗಿತ್ತು, ಶೂಟ್ ಮಾಡಿದ್ವಿ. ಮಾಡಾದಮೇಲೆ ಅಜನೀಶ್ ಆ್ಯಕ್ಚುಲಿ ಮ್ಯೂಸಿಕ್ ಮಾಡಬೇಕಾಗಿತ್ತು, ಬೇರೆ ಕಾರಣಗಳಿಗೆ ಅಜನೀಶ್ ಚೇಂಜ್ ಆಗಿ ಅರ್ಜುನ್ ಜನ್ಯ ಅವರು ಬಂದರು. ಬಂದಾಗ ಸಣ್ಣ ಡಿಫರೆನ್ಸಸ್ ಇತ್ತು ಬಾಬು ಸರ್ಗೂ ನನಗೂ. ಲೈಕ್ ಅವ್ರಿಗೆ ಸ್ವಲ್ಪ ಕಮರ್ಷಿಯಲ್ ಆಗಿ ಅವರು ಇಲ್ಲಿವರೆಗೆ, ಯಾಕಂದರೆ 12ನೇ ಸಿನಿಮಾ, ಅವ್ರು ಯಾವ ಥರ ಸಿನಿಮಾಗಳನ್ನ ಮಾಡ್ಕೊಂಡು ಯಾವ ಸಿನಿಮಾಗಳು ಅವ್ರ ಪ್ರೊಡಕ್ಷನ್ ವರ್ಕ್ ಆಗಿತ್ತು, ಈ ರೀತಿ ಎಕ್ಸ್ಪೆಕ್ಟೇಷನ್ ಇತ್ತು. ನನಗೆ ಕಂಪ್ಲೀಟ್ಲಿ ನಾನು ವಿಜುವಲೈಸ್ ಮಾಡಿದ್ದು ಹೀಗೆ, ಸೊ ಹೀಗೆ ಬರಬೇಕು, ಈ ಥರದ್ದು ಒಪಿನಿಯನ್ ಇತ್ತು. ಸೊ ಹಾಗಾಗಿ ನಾನೇನು ಮೂಲ ಸ್ಕ್ರಿಪ್ಟಲ್ಲಿ ಏನು ಅಂದ್ಕೊಂಡಿದ್ದೆ ಅದನ್ನು ಎಲ್ಲದನ್ನೂ ಮಾಡೋಕ್ಕಾಗಲಿಲ್ಲ. ನಂದು ಫಸ್ಟ್ ಸಿನಿಮಾ, ಮಧ್ಯದಲ್ಲಿ ಸ್ವಲ್ಪ ಎಳೆದಾಡ್ತು, 1.5 ವರ್ಷ ತೊಗೊಳ್ತು ಕಂಪ್ಲೀಟ್ ಮಾಡೋದಕ್ಕೆ. ಹಾಡುಗಳೆಲ್ಲ ಬೇರೆ ರೀತಿಯಲ್ಲಾಯಿತು, ಆ ಸಾಂಗ್ಸ್ಗಳೆಲ್ಲ ಹಿಟ್ಟಾಯಿತು. ಅರ್ಜುನ್ ಜನ್ಯ ಅವ್ರು ಕೊಟ್ಟರು ಟ್ಯೂನ್ಸ್ಗಳೆಲ್ಲ ತುಂಬ ಚೆನ್ನಾಗಿ ರೀಚ್ ಆಯಿತು, ಹಿಟ್ಟಾಯಿತು. ಬಟ್ ಎಲ್ಲೋ ಒಂದು ಕಡೆ ಒಳಗಡೆ ನನಗೆ ನಾನು ಅಂದ್ಕೊಂಡಿದ್ದು ಸ್ವಲ್ಪ ಬೇರೆ ಥರ ಅಲ್ವಾ, ಸೊ ನಾನಿವಾಗ ಅವ್ರದ್ದು ತಪ್ಪಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅವ್ರು ನಾನು ಎಲ್ಲದೂ ನನ್ನನ್ನು ಬಿಲೀವ್ ಮಾಡ್ಬೇಕಂತ ಇಲ್ವಲ್ಲ, ನಾನೇನು ಪ್ರೂವ್ ಮಾಡಿಲ್ಲ ಫಸ್ಟ್ ಫಿಲ್ಮ್ ನಂದು. ಅವ್ರ ಪರ್ಸ್ಪೆಕ್ಟಿವ್ ಸಿನಿಮಾ ಹೇಗೆ ಆ ರೀತಿ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ನಾನು ಹೇಳಿದ್ದವರು ಕಮ್ಮಿ ಆಗಿಲ್ಲದೆ ಹೋಗ್ಬೋದು. ಸೊ ಇದು ತುಂಬ ಟ್ರಿಗರ್ ಮಾಡ್ತಾ ಹೋಯ್ತು ನನ್ನ, ಅಂದ್ಕೊಂಡಿದ್ದ ಥರ ಮಾಡೋಕ್ಕಾಗಲಿಲ್ವಲ್ಲ ಅಂತ. ಅಂದರೆ ಕಾಮಿಡಿ ಎಲ್ಲ ಇರಲಿಲ್ಲ ಸಿನಿಮಾ ಅಲ್ಲಿ, ಸಪ್ರೇಟ್ ಟ್ರ್ಯಾಕ್ ಆಗಿಬಿಡ್ತು. ನಾವು ಶೂಟಿಂಗ್ ಮುಗಿಸ್ಕೊಂಡು ಬಂದಮೇಲೆ ಅದನ್ನು ಸಪ್ರೇಟಾಗಿ ಆ್ಯಡ್ ಮಾಡಿದ್ದು ಸಿನಿಮಾ ಅಲ್ಲಿ. ಸೊ ಇವೆಲ್ಲ ನನಗೆ ತುಂಬ ಕಾಡೋಕ್ಕೆ ಶುರು ಆಯಿತು. ಆವಾಗ ನನಗೆ ಒಂದು ಮಕ್ಳಿಗೆ ಸಿನಿಮಾ ಮಾಡೋಣ ಅಂತ ಅನಿಸ್ತು. ತುಂಬ ಹಾನೆಸ್ಟಾಗಿ, ತುಂಬ ಪ್ಯೂರ್ ಆಗಿರ್ಬೇಕದು. ಆ್ಯಂಡ್ ಅದರಲ್ಲೂ ಕೂಡ ನಾನು ಮಕ್ಕಳನ್ನ ಇಟ್ಕೊಂಡು ಸುಮಾರು 8 ಸೀನ್ ಶೂಟ್ ಮಾಡಿದ್ದೆ ರಿಕ್ಕಿಲಿ. ಅದು ಕೂಡ ರೆಸ್ಟ್ರಿಕ್ಷನ್ ಬಂತು. ಚೈಲ್ಡ್ಹುಡ್ ಪೋರ್ಷನ್ ತುಂಬ ಟೈಮ್ ಹೋಗ್ತಾ ಇದೆ, ಹೀರೋ ಎಂಟ್ರ್ ಆಗ್ತಿಲ್ಲ, ಇಷ್ಟೇ ಇಟ್ಕೊಳ್ಳಿ, ಇಷ್ಟೆಲ್ಲ ಇಂಟರ್ಫಿಯರೆನ್ಸ್ ಬಂದಾಗ ನನಗೆ ಓಕೆ, ನನಗೆ ಬೇರೆ ಆಪ್ಷನ್ ಇಲ್ಲದೆ ನಾನು ಅವ್ರಿಗೆ ಹೇಳಿದ್ನೆಲ್ಲ ಮಾಡಿಕೊಡ್ಬೇಕಾಯ್ತು. ಸರಿ, ಲೇಟರ್ ಆನ್ ನನಗೆ ನಾನು ಅಂದ್ಕೊಂಡಿದ್ದು ಮಾಡೋಕ್ಕಾಗಲಿಲ್ವಲ್ಲ ಅಂತ ಅಂದ್ಕೊಂಡು ನನಗೆ ಮಕ್ಕಳ ಬಗ್ಗೆ ಒಂದು ಸಿನಿಮಾ ಮಾಡೋಣ. ಸೊ ಇಲ್ಲಿ ಯಾರು ಎಲ್ಲ ಹೊಸಬರು, ಕಂಪ್ಲೀಟ್ ಮಕ್ಕಳಿರ್ತಾರೆ, ಕಂಪ್ಲೀಟ್ ನನ್ನ ತಲೆಗೆ ಏನು ಬರುತ್ತೆ, ಏನು ವಿಜುವಲ್ ಬರುತ್ತೆ ಅದನ್ನು ನಾನು ಶೂಟ್ ಮಾಡ್ತೀನಿ, ಇದು ನನ್ನ ತಲೆಗೆ ಬರೋಕ್ಕೆ ಶುರುವಾಯಿತು. ಸೊ ಅದಕ್ಕೊಂದು ಕತೆ ಹುಟ್ಕೊಳ್ತು, ಮಕ್ಕಳ ಬಗ್ಗೆ ಎಂಥ ಸಿನಿಮಾ ಮಾಡೋದು. ಬೇರೆ ಬೇರೆ ಇಂಡಸ್ಟ್ರಿದೆಲ್ಲ ನಾನು ರೆಫರೆನ್ಸ್ಗಳು ನೋಡಿದಾಗ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾಡಿದ್ದಾರೆ. ಸರಿ, ಕಂಪ್ಲೀಟಾಗಿ ಹೊಸದಾಗಿ ಹೇಳೋದಾದರೆ ಯಾವುದೇ ಎಲ್ಲೂ ಕೂಡ ಬರದೇ ಇರೋ ವಿಷಯ ನಾನು ಟಚ್ ಮಾಡ್ತೀನಿ ಅಂತಂದರೆ ಏನು ಮಾಡ್ಬೋದು, ಇದನ್ನ ಯೋಚನೆ ಮಾಡಿದಾಗ ನನಗೆ ಒಂದಷ್ಟು ಆರ್ಟಿಕಲ್ಗಳು ಓದಿದ್ದು, ಅಲ್ಲೆಲ್ಲ ಮಾತಾಡಿದ್ದು ಎಲ್ಲ ನೆನಪಾಯಿತು. ಕನ್ನಡ ಶಾಲೆಗಳು ಮುಚ್ತಾ ಇದ್ದಾರೆ ಬೇರೆ ಬೇರೆ ರೀಸನ್ಸ್ಗೆ ಅಂತ. ಸೊ ಆವಾಗ ನಾನು ಈ ಕನ್ನಡ ಶಾಲೆಗಳನ್ನು ಮುಚ್ಚೋ ಟಾಪಿಕ್ನ ಇಟ್ಕೊಂಡು ಕತೆ ಮಾಡೋಕ್ಕೆ ಶುರು ಮಾಡಿದೆ. ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಗಳು ಬೇಕಾಗಿತ್ತು. ಮಕ್ಕಳು ಸಿನಿಮಾ ಮಾಡ್ತೀವಿ ಅಂದ ತಕ್ಷಣ ಎಲ್ಲೋ ಒಂದು ಕಡೆಗೆ ಒಂದು ಸಬ್ಸಿಡಿಗೋಸ್ಕರನೋ ಅವಾರ್ಡ್ಗೋಸ್ಕರನೋ ಈ ಥರದ್ದೇನೋ ಒಂದು ಇದು ಮಾಡ್ತಾರೆ. ಇದು ಅದನ್ನು ಮೀರಿ ಕಮರ್ಷಿಯಲಿ ಜನರಿಗೆ ಎಂಟರ್ಟೈನಿಂಗ್ ಆಗಿರಬೇಕು, ಜನರಿಗೆ ಇಷ್ಟ ಆಗಬೇಕು, ಥಿಯೇಟ್ರಲ್ಲಿ ಚೆನ್ನಾಗಿ ರನ್ ಆಗಬೇಕು, ಇದು ಜನರಿಗೆ ರೀಚ್ ಆಗಬೇಕು. ಸೊ ಇವೆಲ್ಲ ತಲೆಯಲ್ಲಿತ್ತು. ಸೊ ಹಾಗಾಗಿ ಇದನ್ನು ಎಷ್ಟು ಎಂಟರ್ಟೈನಿಂಗ್ ಆಗಿ ನಾನು ಹೇಳ್ತೀನಿ ಅದು ಇಂಪಾರ್ಟೆನ್ಸ್ ಇತ್ತು ನನಗೆ. ಸೊ ಅದಕ್ಕೆ ಆ ರೀತಿಲೇ ಅದನ್ನು ಪೋರ್ಟ್ರೇ ಮಾಡೋಕ್ಕೆ ಶುರು ಮಾಡಿದೆ. ಆ ಹೋಲ್ ಸೀರಿಯಸ್ ಕಂಟೆಂಟ್ನ ಇಟ್ಕೊಂಡು ಆ ಸೀರಿಯಸ್ನೆಸ್ ಎಷ್ಟಿರ್ಬೇಕು ಅಷ್ಟು ಇಟ್ಕೊಂಡು ಅದನ್ನು ಮಕ್ಕಳ ಪರ್ಸ್ಪೆಕ್ಟಿವಲ್ಲಿ ಹ್ಯೂಮರಸ್ ಆಗಿ ಹೇಗೆ ಹೇಳೋದು ಅನ್ನೋದ್ರ ಬಗ್ಗೆನೇ ನನ್ನ ಯೋಚನೆ ಇತ್ತು ಸ್ಕ್ರೀನ್ ಪ್ಲೇ ಮಾಡಬೇಕಾದ್ರೆ. ಸೊ ಆಗ ನನಗೆ ಸಿಕ್ಕಿದ್ದು ಅಭಿಜಿತ್ ಮಹೇಶ್, ಕಿರಿಕ್ ಪಾರ್ಟಿಗೆ ಡೈಲಾಗ್ ರೈಟರ್ ಆಗಿದ್ದ ಅವನು, ಲೇಟರಾಗಿ ಬಂದಿದ್ದ ಅವನು ಅದಕ್ಕೆ. ಬಟ್ ಮುಂಚೆನೇ ಅವನು ನಾನು ಯಾವುದೋ ಒಂದು ಅವನ ಕಥೆನ ರಕ್ಷಿತ್ಗೆ ಹೇಳಬೇಕಾದ್ರೆ ನಾನು ಅವನು ನೋಡಿದ್ದೆ. ನಾನು ರಕ್ಷಿತ್ ಕೇಳಿ ಅವನು ಒಂದು ದಿವಸ ಒಂದು ಕತೆ ಹೇಳಿದ್ನಲ್ಲ, ಸೊ ಅವ್ನ ನಂಬರ್ ಕೊಡು ಅಂತ ಕೇಳಿ ಅವನು ಆ್ಯಕ್ಚುಲಿ ಇಂಡಸ್ಟ್ರಿ ಬಿಟ್ಟು ಹೋಗಿದ್ದ, ವಾಪಸ್ ಹೋಗಿ ಇದರಲ್ಲಿ ಎಕ್ಸೆಂಚರಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದ. ಅವನು ಸಾಫ್ಟ್ವೇರ್ ಇಂಜಿನಿಯರ್ ಅವನು. ಅವನಿಗೆ ಅಭಿ ನೀವು ಬನ್ನಿ ವರ್ಕ್ ಮಾಡ್ತೀರಾ ಈ ಥರ ಈ ಥರ ಸಬ್ಜೆಕ್ಟ್, ಅವ್ನಿಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ನಾನು ಅವನು ಸ್ಕ್ರಿಪ್ಟ್ ಮೇಲೆ ನಾನು ಅವನು ಕಂಪ್ಲೀಟ್ ನರೇಟ್ ಮಾಡೋಕ್ಕೆ ಶುರು ಮಾಡಿದೆ, ಸ್ಕ್ರೀನ್ ಪ್ಲೇ ಹೇಳೋಕ್ಕೆ ಶುರು ಮಾಡಿದೆ. ಅದ್ರ ಮೇಲೆ ಅವ್ನು ಡೈಲಾಗ್ಸ್ ವರ್ಕೌಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇದು ಒಂದು ಸೈಡ್ ಆಗ್ತಿರ್ಬೇಕಾದ್ರೆ ರಿಕ್ಕಿ ಮುಗೀತು, ರಿಕ್ಕಿ ಬಗ್ಗೆ ಒಳ್ಳೆ ಅಪ್ರಿಸಿಯೇಷನ್ ಸಿಕ್ತು. ಬಟ್ ಸೇಮ್ ನನಗೇನೆಲ್ಲ ಇಶ್ಯೂಸ್ ಇತ್ತು ಅವನ್ನೇ ಜನ ಮಾತಾಡೋಕ್ಕೆ ಶುರು ಮಾಡಿದ್ರು. ಅಂದರೆ ಕಾಮಿಡಿ ಅವಶ್ಯಕತೆ ಇರಲಿಲ್ಲ, ಏನಕ್ಕೆ ಕಾಮಿಡಿ ಏನು ಬರ್ತಾನೆ, ಅದು ಕತೆ ಸಂಬಂಧನೇ ಇಲ್ಲ, ಸೊ ಹೀಗಾಯಿತು ಹೀಗಾಯಿತು. ಅದರಲ್ಲಿ ನಾನು ಏನು ಸ್ಕ್ರಿಪ್ಟಲ್ಲಿ ಇಲ್ದಿರೋದು ಏನು ಮಾಡಿದೆ, ಅವುಗಳೆಲ್ಲ ನೆಗೆಟಿವ್ ಆಯಿತು. ದೋ ಸಿನಿಮಾ ಹಿಟ್ ಆಯಿತು, ಅಂದರೆ ಒಂದು 50 days ಓಡ್ತು, ಜನ ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ಫಸ್ಟ್ ಸಿನಿಮಾನೇ ಈ ಥರದೊಂದು ಬ್ರೇವ್ ಸ್ಟೆಪ್ ತೊಗೊಂಡಿದ್ದೀರಾ, ಈ ಥರದೊಂದು ಸಬ್ಜೆಕ್ಟ್ ಕೈ ಹಾಕಿದಾರೆ ಅಂತೆಲ್ಲ ಅಪ್ರಿಷಿಯೇಟ್ ಮಾಡಿದ್ರು. ನನಗೆಲ್ಲ ಒಂದು ಒಳಗಿಂದ ಒಳಗೆ ಸಮಾಧಾನ ಇರಲಿಲ್ಲ. ಸೇಮ್ ಟೈಮ್ ಜನರು ಕೂಡ ಅದೇ ಪಾಯಿಂಟನ್ನು ರೆಕಗ್ನೈಸ್ ಮಾಡಿದ್ರು. ಸೊ ಅವಾಗ ತುಂಬ ಕ್ಲಾರಿಟಿ ಸಿಕ್ತು. ಅಂದರೆ ಓಕೆ ಸರಿ, ಏನು ಅನಿಸುತ್ತೆ, ಸರಿ ತಪ್ಪು ಬಿಟ್ಬೇಡ, ಏನು ಅನ್ಸುತ್ತೆ ನನಗೆ, ಏನು ವಿಜುವಲೈಸ್ ಮಾಡ್ತಾ ಇದ್ದೀನಿ ಅದನ್ನು ಸ್ಕ್ರೀನ್ ಮೇಲೆ ಥರ ಪ್ರಯತ್ನ ಮಾಡೋಣ. ಅದು ಎಷ್ಟು ಮಟ್ಟಕ್ಕೆ ಸರಿ ಇರಲಿ, ಎಷ್ಟು ಮಟ್ಟಕ್ಕೆ ತಪ್ಪಿರಲಿ, ಜನರಿಗೆ ಬಿಟ್ಟಿದ್ದು. ನಾವು ಯಾರು ಸಿನಿಮಾ ಮಾಡಾದ್ಮೇಲೆ ಅವ್ರು ತಾನೇ ಅದನ್ನ ಜಡ್ಜ್ ಮಾಡಬೇಕಾಗಿರೋದು ಅನ್ನೋ ತಲೆಗೆ ತುಂಬ ಸ್ಟ್ರಾಂಗ್ ಆಗಿ ಶುರು ಆಯಿತು. ಸೊ ಅದನ್ನೇ ಮಾಡೋದು ನಾನು ರಿಕ್ಕಿ ಆದ್ಮೇಲೆ ಅಂತ ಕೂತಿದ್ದಾಗ ರಕ್ಷಿತ್ ಒಂದು ದಿವಸ ಫೋನ್ ಮಾಡಿ, ತುಂಬ ಟೈಮ್ ಹಿಂದೆ ನನಗೆ ತುಗ್ಲಕ್ ಟೈಮಲ್ಲಿ ಶ್ರೀಮನ್ನಾರಾಯಣದು ಇಂಟ್ರೊಡಕ್ಷನ್ ಸೀನ್ ಹೇಳಿದ್ದ, ತುಂಬ ಸೂಪರ್ ಅನಿಸಿತ್ತು, ಅದು ನೀನು ಡೈರೆಕ್ಷನ್ ಮಾಡ್ತೀಯಾ ಅಂತ ಕೇಳ್ದ. ನನಗೆ ಮಗ, ನಾನು ಅಂದರೆ ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್, ನನಗೂ ಭಾಳ ಮಾಡ್ಬೇಕಂತ ಆಸೆ ಇದೆ, ಬಟ್ ನಾನು ಇದನ್ನು ಮಾಡ್ಕೊಂಡು ಆಮೇಲೆ ಅಂದರೆ ಆ್ಯಸ್ ಎ ಡೈರೆಕ್ಟರ್ ನನಗೆ ನಾನು ಏನು ಅಂದ್ಕೊಂಡಿದ್ದು ಮಾಡೋಕ್ಕಾಗಲಿಲ್ವಲ್ಲ, ಸೊ ಏನು ಅನಿಸುತ್ತೆ ನನಗೆ ಅದನ್ನು ಮಾಡ್ಬೇಕಂತಿದೆ, ನನಗೆ ಇದನ್ನು ಮುಗಿಸ್ಕೊಂಡು ಮಾಡ್ತೀನಿ ಅಂತ. ಇವ್ನು ಏನು ಮಾಡ್ತಾನೆ, ಪ್ರತಿ ಸಲ ಚೆನ್ನಾಗಿ ಬ್ರೈನ್ ವಾಶ್ ಮಾಡ್ಬಿಡ್ತಾನೆ, ಓಕೆನಾ. ಅವ್ನು ಹೇಳಿದ್ದು ಕೇಳ್ಬಿಡ್ತೀನಿ ನಾನು, ಅದು ಅವ್ನಿಗೆ ಗೊತ್ತು, ಬೇರೆ ಯಾರು ಹೇಳಿದ್ರು ಅದನ್ನ ತಲೆನೇ ಹಾಕೊಳ್ಳೋದು ನಾನು. ಸೊ ಅವ್ನು ಹೇಳಿದ್ರೆ ತೆಗ್ದಾಕಲ್ಲ ಅನ್ನೋದು ಗೊತ್ತು. ಚೆನ್ನಾಗಿ ಬ್ರೈನ್ ವಾಶ್ ಮಾಡ್ದೆ. ಅಲ್ಲ ಮಗ, ಇವಾಗ ನೀನೊಂದು ಸಿನಿಮಾ ಮಾಡಿ ಅದೊಂದು ಸೂಪರ್ ಒಂದು ಬ್ಲಾಕ್ ಬಸ್ಟ್ರು, ಒಂದು ಸೂಪರ್ ಕಮರ್ಷಿಯಲ್ ಸಕ್ಸಸ್ ಆದಮೇಲೆ ನೀನು ಈ ಥರ ಸಬ್ಜೆಕ್ಟ್ ಕೈ ಹಾಕಿದಾಗ ಓಕೆ, ಆ ಥರ ಸಿನಿಮಾ ಮಾಡೋದಕ್ಕೂ ಗೊತ್ತು ಇವನಿಗೆ, ಈ ಥರ ಸಿನಿಮಾ ಮಾಡೋದಕ್ಕೂ ಗೊತ್ತು, ಈ ಥರದ್ದೊಂದು ರೆಕಗ್ನಿಷನ್ ಸಿಗುತ್ತೆ ನೋಡಿ, ಆವಾಗ ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತಲ್ಲ ಆ ಸಿನಿಮಾ ಅಂತ. ಹೌದಲ್ಲ ಅಂತ ಅನಿಸ್ತು. ಅಂದರೆ ಹೌದೌದು ಅನ್ಸಂಗೆ ಹೇಳ್ತಾನೆ ನನಗೆ ಅವನು. ಸರಿ ಮಗ ನಾನು ಮಾಡ್ತೀನಿ ಅಂತಂದೆ. ಅಂದ ತಕ್ಷಣ ಸರಿ ಇವಾಗ ನಿನ್ನ ಹತ್ರ ಆಲ್ರೆಡಿ ರೈಟರ್ಸ್ ಇದ್ದಾರಲ್ವ, ಸೊ ಎಲ್ಲ ಸೇರಿಕೊಂಡು ಶುರು ಮಾಡೋಣ ಸ್ಕ್ರಿಪ್ಟು. ಅವನು ಆ್ಯಕ್ಚುಲಿ ಬೇಸಿಕ್ ಥ್ರೆಡ್ ಮಾಡಿದ್ದು ರಕ್ಷಿತ್. ಸೊ ವಾಪಸ್ ಹೋಗಿ ಅದ್ರ ಮೇಲೆ ವರ್ಕ್ ಶುರು ಮಾಡಿದ್ವಿ. ಆವಾಗ ರಿಕ್ಕಿ ರಿಲೀಸ್ ಆಗಿರಲಿಲ್ಲ, ಇನ್ನೂ ರಿಲೀಸ್ ಹಂತದಲ್ಲಿ ಇತ್ತು ಅಷ್ಟೇ. ಪ್ರೀ ರಿಲೀಸೇ ನಾವು ಆ್ಯಕ್ಚುಲಿ ಇದನ್ನು ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿ ಅಂದರೆ ಸಾಂಗ್ಸ್ಗಳು ಕಂಪೋಸಿಂಗ್ ನಡೀತಾ ಇತ್ತು ಅವಾಗ ರಿಕ್ಕಿದು, ಅಂದರೆ ಅರ್ಜುನ್ ಜನ್ಯ ಅವರು ಶುರು ಮಾಡಿದರು. ಸೊ ಆವಾಗಲೇ ಈ ಸ್ಕ್ರಿಪ್ಟ್ ಮೇಲೆ ವರ್ಕ್ ಮಾಡೋಕ್ಕೆ ಶುರು ಮಾಡಿದ್ವಿ. ಒಂದು 3-4 ಜನ ರೈಟರ್ಸ್ಗಳು ಸೇರ್ಕೊಂಡ್ವಿ. ತುಂಬ ಚೆನ್ನಾಗಿ ಬರೋಕ್ಕೆ ಶುರು ಆಯಿತು. ಆದರೆ ಇವತ್ತೇನು ನಾರಾಯಣ ನೋಡ್ತಾ ಇದ್ರೆ ಆ ಸ್ಕ್ರಿಪ್ಟ್ ಅಲ್ಲ ಅದು, ಅದು ಬೇರೆನೇ ಸ್ಕ್ರಿಪ್ಟ್ ಅದು. ಸೊ ವರ್ಕ್ ಮಾಡ್ತಾ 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 ಕತೆ ಒಂದು ಹಂತಕ್ಕೆ ಬಂತು, ಪ್ರೊಡ್ಯೂಸರ್ ಹುಡ್ಕಕ್ಕೆ ಶುರು ಮಾಡಿದ್ವಿ. ಆವಾಗಲೇ ಅನಿಸ್ತು ಈ ಸಿನಿಮಾ ಒಂದು 5 to 6 crores ಬೇಕಾಗುತ್ತೆ ಅಂತ. ರಿಕ್ಕಿ ಆಲ್ಮೋಸ್ಟ್ ನಾನು ಒಂದು 2-2.5 ಕೋಟಿಲಿ ಮಾಡಿದ್ವಿ ಆ ಬಜೆಟಲ್ಲಿ. ಉಳಿದವ್ರು ಕಂಡಂತೆ ಒಂದು 2-2.25 ಕೋಟಿಲಿ ಮಾಡಿದ್ವಿ. ಸೊ ಈಗ ಇಷ್ಟು ಕೋಟಿ ಬಜೆಟಲ್ಲಿ ನಮಗೆ ಪ್ರೊಡ್ಯೂಸರ್ ಸಿಗೋದು ತುಂಬ ಕಷ್ಟ ಆಗ್ಬಿಡ್ತು. ಯಾರೂ ರೆಡಿ ಇರಲಿಲ್ಲ. ಅಂದರೆ ರಕ್ಷಿತ್ ಹಾಕ್ಕೊಂಡು ನೀವು ಇಷ್ಟು ಮಾಡ್ತೀರಾ, ಈ ಥರದ ಪ್ರಶ್ನೆಗಳೆಲ್ಲ ಕೇಳೋಕ್ಕೆ ಶುರು ಮಾಡೋದು. ನಮಗೆ ಇಲ್ಲ ಈ ಸಿನಿಮಾ ಹಿಂಗೆ ಡಿಮಾಂಡ್ ಮಾಡ್ತಿದ್ದೆ. ಸೊ ಇದ್ರ ಪ್ರೀವಿಯಸ್ ಸಿನಿಮಾ ರಕ್ಷಿತ್ ಮಾಡಿರೋ ಸಿನಿಮಾಗಳಲ್ಲಿ ಈ ಥರ ಈ ಥರ ನೀವು ಲೆಕ್ಕಾಚಾರಕ್ಕೆ ಬರ್ತೀರಂದ್ರೆ ಈ ಥರ ಇದೆ, ಈ ಥರದ ಕಾನ್ಫಿಡೆನ್ಸಲ್ಲಿ ಇದ್ವಿ. ಬಟ್ ನಮ್ಗೆ ಅದು ಬಜೆಟ್ ಸಿಗಲೇ ಇಲ್ಲ. ಸೊ ತುಂಬ ಟ್ರೈ ಮಾಡಿದ್ವಿ, ಇಬ್ಬರು ಓಡಾಡಿದ್ವಿ, ಹುಡುಕಾಡಿದ್ವಿ, ಯಾರಿಗೆಲ್ಲ ಕೇಳಿದ್ವಿ, ಏನು ಮಾಡಿದ್ರು ವರ್ಕ್ ಆಗಲಿಲ್ಲ. ಸೊ ಈ ಪ್ರಾಸೆಸಲ್ಲಿ ಒಂದು ದಿವಸ ಅನಿಸ್ತು, ಇನ್ನೊಂದು ಸ್ವಲ್ಪ ಸಣ್ಣ ಬಜೆಟಲ್ಲಿ ಒಂದು ಮಾಡೋಣಲ್ಲ, ಆಮೇಲೆ ಇದಕ್ಕೆ ಹಾಕೋಣ ಅನ್ನೋ ಥರ ಫೀಲ್ ಆಯಿತು. ಸೊ ರಕ್ಷಿತ್ ಮನೇಲಿದ್ದೆ ಆವಾಗ, ಇಬ್ರಿಗೂ ವಾಪಸ್ ಕಿರಿಕ್ ಪಾರ್ಟಿ ಕೈ ಹಾಕೋಣ ಅಂತ ಅನಿಸ್ತು. ಆಗಲೇ ಹೇಳ್ದಂಗೆ ಮತ್ತೆ ನಾನ್ ಲೀನಿಯರ್ ಹೋಗ್ತಾ ಇದ್ದೀನಿ. ಫಸ್ಟ್ ಫೀಚರಲ್ಲಿ ನಾನು ಸ್ಕ್ರಿಪ್ಟ್ ಬರೆದಿದ್ದು ರಕ್ಷಿತ್ ಕಿರಿಕ್ ಪಾರ್ಟಿ. ಸೊ ಕಿರಿಕ್ ಪಾರ್ಟಿಯಲ್ಲಿ 3 ಜನ ಹೀರೋಗಳು, ಒಂದು ರಕ್ಷಿತ್, ಇನ್ನೊಂದು ನಾನು, ಮತ್ತು ಇನ್ನೊಂದು ಅನೀಶ್ ಅಂತ ಅಂದ್ಕೊಂಡು ಬರೆದಿದ್ದ. ಕಂಪ್ಲೀಟ್ಲಿ ಇಂಜಿನಿಯರಿಂಗ್ ಬ್ಯಾಕ್ಡ್ರಾಪಲ್ಲಿ ಮಾಡಿರುವಂಥ ಸಬ್ಜೆಕ್ಟ್ ಅದು. ಉಳಿದವ್ರ ಕಣ್ಣಂತೆಗಿಂತನೂ ಮುಂಚೆ ಬರೆದಿದ್ದ. ಬಟ್ ಲೇಟರ್ ಆನ್ ಏನಾಯಿತು, 3 Idiots release ಆಗಿಬಿಡ್ತು. ರಿಲೀಸ್ ಆದ ತಕ್ಷಣ ಏನಿಸ್ತು, 3 ಜನ ಹೀರೋಗಳು, ಇಂಜಿನಿಯರಿಂಗ್ ಬ್ಯಾಕ್ಡ್ರಾಪ್, ಡೆಫಿನೆಟ್ಲಿ ನಾವು ಅಲ್ಲಿಂದ ಇನ್ಫ್ಲುಯೆನ್ಸ್ ಆಗಿದ್ದೀವಿ, ಅಲ್ಲಿ ತೊಗೊಂಡಿದ್ದೀವಿ, ಇಲ್ಲಿ ತೊಗೊಂಡಿದ್ದೀವಿ ಅನ್ನೋದು ಕಿರಿಕ್ ಪಾರ್ಟಿ ಮಾಡಿದಾಗಲೇ ಆ ಮಾತುಗಳು ಬಂತು. ಓಕೆನಾ, ಸರಿ ಇದು ಬೇಡ, ಇದು ನಾವು ಅಂದರೆ ಸೈಡಲ್ಲಿ ಇಟ್ಟಿದ್ವಿ ಅದನ್ನು. ಸೊ ವಾಪಸ್ ನಮಗೆ ಬಟ್ ಆ ಸಬ್ಜೆಕ್ಟ್ ಇಂಟ್ರೆಸ್ಟಿಂಗ್, ಯಾಕಂದರೆ ಅವನ ಲೈಫಲ್ಲಿ ನಡೆದಿರೋ ವಿಷಯಗಳು, ನನ್ನ ಲೈಫಲ್ಲಿ ನಡೆದಿರೋ ವಿಷಯಗಳು, ಈ ಎಲ್ಲ ತಲೆಹರಟೆಗಳನ್ನ ಇಟ್ಕೊಂಡೇ ಬರ್ದಿದ್ದು ನಾವು. ಕೆಲವರು ಕೆಲವು ಸೀನ್ಗಳನ್ನು ಕೆಲ ಕಡೆ ಕಂಪೇರ್ ಮಾಡ್ಕೊಂಡಿರ್ಬೋದು, ಆದರೆ ಇಡೀ ಕಿರಿಕ್ ಪಾರ್ಟಿ ರಕ್ಷಿತ್ ಇಂಜಿನಿಯರಿಂಗ್ ಲೈಫಲ್ಲಿ, ಅವ್ನ ಫ್ರೆಂಡ್ಸ್ ಲೈಫಲ್ಲಿ, ನನ್ನ ಲೈಫಲ್ಲಿ, ಎಲ್ಲರ ಲೈಫಲ್ಲಿ, ನಮ್ಮ ರೈಟರ್ಸ್ಗಳ ಟೀಮಲ್ಲಿ. ಅಂದರೆ ಇವಾಗ ಉಭಯಚರಿ ಲೂನ ಸೀನ್ ಏನಿದೆ, ಫೈನಲ್ ಇಯರ್ಲಿ ಇರ್ಬೇಕಾದ್ರೆ ಇವ್ರು ಮಾಡೋ ಒಂದು ಪ್ರಾಜೆಕ್ಟು. ಸೊ ಆ ಪ್ರಾಜೆಕ್ಟು ಅಭಿಜಿತ್ ಮಹೇಶ್ ಅವ್ರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಅವ್ರ ರಿಯಲ್ ಲೈಫಲ್ಲಿ ಮಾಡಿರೋ ಪ್ರಾಜೆಕ್ಟ್ ಅದು. ಈ ಅಚ್ಯುತನ ಹೇಳ್ತಾರಲ್ಲ, ನೆಲದ ಮೇಲೆ ಸಹ ಹೋಗ್ತದೆ, ನೀರಿನ ಮೇಲೆ ಸಹ ಹೋಗ್ತದೆ. ಸೊ ಈ ಥರದ್ದು ರಿಯಲ್ ಇನ್ಸಿಡೆಂಟ್ಗಳನ್ನ ಇಟ್ಕೊಂಡೇ ನಾವು ಅಲ್ಲಿ ಸಿನಿಮ್ಯಾಟಿಕ್ ಪೋರ್ಟ್ರೇ ಮಾಡಿದ್ದು. ಸೊ ಹಾಗಾಗಿ ಆ ಸ್ಕ್ರಿಪ್ಟನ್ನು ತೊಗೊಂಡ್ವಿ. ಬಟ್ ಅವಾಗ ಏನು ಮಾಡಿದ್ವಿ, ಈ ಉಳಿದಿದ್ದ 2 ಲೀಡ್ ಕ್ಯಾರೆಕ್ಟರ್ ಏನಿತ್ತು ಇದು ಬೇಡ ಅಂತ ನಾನು ಹೇಳಿದೆ. ಅಂದರೆ ಕರ್ಣ ಅನ್ನೋ ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ಹೋಗೋಣ, ಉಳಿದಿದ್ದೆಲ್ಲ ಫ್ರೆಂಡ್ಸ್ ಮಾಡೋಣ, ಸೊ ಕಂಪ್ಲೀಟಾಗಿ ಒಂದು ಬೇರೆನೇ ಟಚ್ ಕೊಡೋಣ ಇದಕ್ಕೆ ಅನ್ನೋದನ್ನ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ವಿ. ಸೊ ಇದು ರೈಟರ್ಸ್ಗಳಿಗೆ ಗೊತ್ತಿಲ್ಲ. ಮಧ್ಯಾಹ್ನ ಎಲ್ಲ ಬಂದರು, ಬಂದ ತಕ್ಷಣ ಅವ್ರಿಗೆ ಇಲ್ಲ ಕಿರಿಕ್ ಪಾರ್ಟಿ ಮಾಡ್ತಾ ಇದೀವಿ ಅಂತ ಒಂದು ಸಲಕ್ಕೆಲ್ಲ ಶಾಕ್ ಆದರು. ಬಟ್ ಇಮಿಡಿಯೇಟ್ಲಿ ವರ್ಕ್ ಶುರು ಮಾಡಿದ್ವಿ. ತುಂಬ ಸ್ಪೀಡಾಗಿ ನಡೀತು ಅದರದ್ದು ಪ್ರೀ ಪ್ರೊಡಕ್ಷನ್ ಸ್ಕ್ರಿಪ್ಟ್ ವರ್ಕ್ ಎಲ್ಲ. ತುಂಬ ಎಂಜಾಯ್ ಮಾಡ್ಕೊಂಡು ಬರೆದಂಥ ಸ್ಕ್ರಿಪ್ಟ್ ಅದು. 6 ಜನ ರೈಟರ್ಸ್ ಇದ್ವಿ ಅದಕ್ಕೆ. ಅಂದರೆ ಮೂಲಕತೆ ಮಾತ್ರ ರಕ್ಷಿತ್ ಇಟ್ಕೊಂಡು ಅವನೇನು ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡಿದ್ದ ಅದನ್ನು ಮಾತ್ರ ಉಳಿಸ್ಕೊಂಡು ರಕ್ಷಿತ್, ನಾನು, ಕಿರಣ್ ರಾಜ್, ಚಂದ್ರಜಿತ್ ಬೆಳ್ಳಿಯಪ್ಪ, ಅಭಿಜಿತ್ ಮಹೇಶು, ಧನಂಜಯ ರಂಜನ್, ಈ 6 ಜನ 7 ಆರ್ಟ್ಸ್ ಅಂತ ಏನಿದೆಯಲ್ವ, ಸೊ 6 ಜನ ರೈಟರ್ಸ್ ಅದರಲ್ಲಿ 6 ಜನ ಕೂತ್ಕೊಂಡು ಇದನ್ನು ಕಂಪ್ಲೀಟ್ ಬರೆದ್ವಿ. ಫಸ್ಟ್ ಹಾಫ್ ಪಕ್ಕಾ ಫಿಕ್ಸ್ ಮಾಡ್ಕೊಂಡು ಶೂಟಿಂಗ್ ಹೊರಟ್ವಿ. ಸೆಕೆಂಡ್ ಹಾಫ್ ಸ್ಕ್ರೀನ್ ಪ್ಲೇ ಆಯಿತು, ಡೈಲಾಗ್ ಉಳಿಸಿದ್ವಿ, ಯಾಕಂದ್ರೆ ಕಂಪ್ಲೀಟ್ಲಿ ಅವ್ನ ಲುಕ್ ಚೇಂಜ್ ಇತ್ತು. ಸೊ ಒಂದಷ್ಟು ಗ್ಯಾಪ್ ಕೊಡಬೇಕಾಗಿತ್ತು ನಮಗೆ. ಸೊ ಹಾಗಾಗಿ ಶೂಟಿಂಗ್ ಹೊರಟ್ವಿ. ಶೂಟಿಂಗ್ ಹೊರಟು ಲೈಕ್ ಅಂದರೆ ಈ ಸಲ ಡಿಸೈಡ್ ಮಾಡಿದ್ವಿ ಒಂದು ಪ್ರೊಡಕ್ಷನ್ ಹೌಸ್ ಸೆಟಪ್ ಮಾಡೋಣ ಅಂತ. ಸೊ ಅಲ್ಲಿ ಪರಮಾ ಸ್ಟುಡಿಯೋಸ್ ಉಟ್ಕೊಳ್ತು. ಈ ಪರಮಾ ಸ್ಟುಡಿಯೋಸಿಂದಾನೇ ಕನ್ಫೆಷನ್ಸ್ ಆಫ್ ಡಸ್ಟ್ಬಿನ್ ಅಂತ ನಾನು ಶಾರ್ಟ್ ಫಿಲ್ಮ್ ಶೂಟ್ ಮಾಡಿದ್ದು, ತುಗ್ಲಕ್ಕಾಗಿ ಟೈಮಲ್ಲಿ ಹೇಳಿದ್ನಲ್ವ ಅದು. ಸೊ ಅದನ್ನು ಸೀರಿಯಸ್ ಆಗಿ ನಾವು ಇನ್ವೆಸ್ಟರ್ಸ್ ತರೋಣ, ನಾವೇ ಪ್ರೊಡಕ್ಷನ್ ಮಾಡೋಣ ಈ ಸಲ. ಸೊ ಯಾರು ಎಲ್ರಿಗೂ ರೆಮ್ಯುನರೇಷನ್ಸ್ ಇಲ್ಲ, ಸ್ವಲ್ಪ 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 ಖರ್ಚಿಗೆ ಆಗೋಷ್ಟು ದುಡ್ಡು ತೊಗೊಳ್ಳೋಣ, ನನಗಾಗ್ಬೋದು, ರಕ್ಷಿತ್ಗಾಗ್ಬೋದು, ಉಳಿದಿದ್ದೆಲ್ಲ ಶೇರಲ್ಲಿ ಹೋಗೋಣ, ಪ್ರೊಡಕ್ಷನ್ ಕಾಸ್ಟ್ ಎಷ್ಟಿದೆ ಅಷ್ಟನ್ನು ಇನ್ವೆಸ್ಟ್ಮೆಂಟ್ ತಗೋಣ ಅಂತ. ಈ ಪ್ರಾಸೆಸ್ಸು ಕೂಡ ಈಸಿ ಆಗಲಿಲ್ಲ. ಅಂದರೆ ತುಂಬ ಹುಡ್ಕಾಡಿ, ಒದ್ದಾಡಿ, ಓಡಾಡಿ, ಎಲ್ಲರಿಗೆ ಯಾರಿಗೆಲ್ಲ ಕೇಳಿ, ಕೆಲವರು ಕನ್ವಿನ್ಸ್ ಆಗ್ತಿರ್ಲಿಲ್ಲ, ಕೆಲವರು ರೆಡಿ ಇರಲಿಲ್ಲ, ಕೆಲವ್ರು ಮಾಡ್ತೀನಿ ಮಾಡ್ತೀನಿ ಅಂತ ಕಾಗೆ ಹರಿಸ್ತಾ ಇದ್ರು. ಸೊ ಆ ಟೈಮಲ್ಲಿ ರಕ್ಷಿತ್ಗೆ ಅವನ ಫ್ರೆಂಡ್ ವಸೀಮ್ ಅಂತ ಅಂದ್ಕೊಂಡು ದುಬೈಲಿಂದ, ಸೊ ಅವನು ಆ್ಯಕ್ಚುಲಿ GS Gupta ಅನ್ನೋರು ರಕ್ಷಿತ್ ಪಾರ್ಟ್ನರ್ ಏನಿದ್ರು, ಅನ್ಫಾರ್ಚುನೇಟ್ಲಿ ಲಾಸ್ಟ್ ಇಯರ್ ತೀರೋದ್ರು ಅವರು. ಸೊ ಅವರನ್ನು ಇಂಟ್ರೊಡ್ಯೂಸ್ ಮಾಡಿಕೊಡ್ತಾನೆ. ಸೊ ಆಗ ಅವ್ರಿಗೆ ಇಷ್ಟ ಆಗಿ, ಅಂದರೆ ಅವ್ರಿಗೆ ಪರ್ಸ್ನಲಿ ರಕ್ಷಿತ್ ತುಂಬ ಇಷ್ಟ ಆಗಿ, ಈ ಐಡಿಯಾ ಹೇಳಿದಾಗ ಅದು ತುಂಬ ಇಷ್ಟ ಆಗಿಬಿಟ್ಟು ಅವ್ರು ಅಸೋಸಿಯೇಟ್ ಆಗ್ತಾರೆ. ಸೊ ಅಲ್ಲಿಂದ ಕಿರಿಕ್ ಪಾರ್ಟಿ ಹಿಸ್ಟ್ರಿ.